ಇರಲ್ಲ ಸರ್, ಬೇಜಾನ್ ಎಲ್ಲಾರ್ಗು ಟಾರ್ಚರ್.
ಮಾತಾಡ್ತೀರಾ ಅವ್ರ ಹತ್ರ?
ಕೊಡಿ.
ಹುಷಾರಿಲ್ಲ ಸರ್ ಆ ಅಮ್ಮಂಗೆ.
ಹಾ
ದಯವಿಟ್ಟು ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಂತೀನಿ, ಬೇಕಾದ್ರೆ ನಿಮ್ಮ ಕಾಲಿಗೆ ಮುಗಿತೀನಿ, ಬಂದು ಕರ್ಕೊಂಡು ಹೋಗ್ಬಿಡಿ ಸರ್ ಪ್ಲೀಸ್.
ಹ್ಮ್ ಅದೇ ಇದು ಅವ್ರ ಮಗಳು ಬರ್ಲಿ ಸರ್ ಸಾಯಂಕಾಲ, ಮಾತಾಡ್ಬಿಟ್ಟು ಯಾವ್ದಕ್ಕೂ ಇದ್ ಮಾಡ್ತೀನಿ ಸರ್.
ಹ್ಞೂ ಹಾಂ ಮಾತಾಡಿ.
ಹ್ಮ್ ಏನಮ್ಮ?
ಹಲೋ, ಒಂದ್ಸತಿ ಬಂದ್ ಹೋಗಪ್ಪ ನೀನ್ ಇಲ್ಲಿಗೆ.
ನಾನ್ ಬರ್ತೀನಿ, ನಿನ್ ಮಕ್ಳೇ ಇದ್ ಮಾಡಲ್ವಲ್ಲ, ನಾನ್ ಏನ್ ಮಾಡ್ಲಿ ಹೇಳಿ?
ಬೇಡ, ನನ್ ಮಕ್ಳು ಇಲ್ಲ ಅಂತ ನಾನು ಯಾವತ್ತೂ ತಿಳ್ಕೊಂಬಿಟ್ಟೆ.
ಹಾ ಅಲ್ಲ ಬರ್ತೀನಿ ನಾನ್, ಅದಕ್ಕೇನ್ ಬರಲ್ಲ ಅನ್ನಲ್ಲ, ನಾನ್ ಬರ್ತೀನಿ, ನೋಡ್ತೀನಿ, ಎಲ್ಲ ಮಾಡ್ತೀನಿ.
ಐದ್ ಜನನು ಇಲ್ಲ, ನಾನ್ ಐದ್ ಜನನು ನನ್ಗಿಲ್ಲ ಅಂತ ನಾನ್ ತಿಳ್ಕೊಂಬಿಟ್ಟಿದ್ದೀನಿ.
ಹಾ ಎಲ್ಲಾರ ಒಂತವು ಇರ್ಸ್ಕೊಂಡು ತವು ಇರ್ಬೇಕು ನೀವು.
ನೀನ್ ಬ ಇಲ್ಲ, ಇರಲ್ಲ. ನಾನ್ ಅವ್ರ ಜೊತೆಲಿ ಅವ್ರು ಇರ್ಸ್ಕೊಳ್ತಿದ್ಮೇಲೆ ನಾನ್ ಇರಕ್ಕಾಗಲ್ಲ.
ಹಾ ಅಲ್ಲ ಇರತ್ತವು ಇರ್ಸ್ಕೊಳ್ದೆ ನೀನ್ ಓಡೋದ್ರೆ ಅವ್ರೇನ್ ಮಾಡ್ತಾರೆ?
ನೀನ್ ಅವ್ರೇನು ಮಾಡಕ್ಕಾಗಲ್ಲ. ನೀನ್ ಇವತ್ ಬಂದ್ ಹೋಗಪ್ಪ.
ಹಾ ಈಗ ನಿಮ್ ಮಕ್ಳದೆಲ್ಲ ಟಾರ್ಚರ್ ತಗೊಂಡು ನಾನ್ ಇಲ್ವ ಇನ್ನುವೆ?
ಈಗ ಒಟ್ನಲ್ಲಿ ನೀನ್ ಬಾ ಇಲ್ಲಿಗೆ ಇವತ್ತು.
ಹಾ ಇವತ್ ಎಲ್ ಬರಕೈತೆ? ಡಾಕ್ಟರ್ದು ಹತ್ತು ಗಂಟೆಗೆ ನಂಗೆ ಡ್ಯೂಟಿ ಐತೆ. ಅವ್ರಿಗೆ ಹೇಳಿ, ಅವ್ರಿಗೆ ಹೇಳಿದ್ದೀನಿ, ಯೋಗೇಶ್ ಅವ್ರಿಗೆ ಹೇಳಿದ್ದೀನಿ.
ಹೋಗಿ ಬ ಇವತ್ತಲ್ದರೆ. ಹ, ಏನ್ ಹೇಳದ್ ಬೇಡ ನೀನು.
ಹಾ
ನಮ್ ಮಕ ನೋಡ್ಬೇಕು ಅಂದ್ರೆ ಬಾ ಇವತ್ತೋ ನಾಳೆಲೋ, ಇಲ್ದೇ ಇದ್ರೆ ಬಿಟ್ಟಾಕಪ್ಪ ನೀನು.
ಹಲೋ ಸರ್, ನಮಸ್ಕಾರ ಸರ್.
ಹಾ ಹಲೋ ಯಾರು?
ನಾರಾಯಣಪ್ಪ ಅವರಾ?
ಹಾ
ಸರ್, ನಾನು ಜನಸ್ನೇಹಿ ಯೋಗೇಶ್ ಅಂತ, Janasnehi Ashrama ಇಲ್ಲಿ ನೆಲಮಂಗಲ ಸೊಂಡೆಗೊಪ್ಪದಲ್ಲಿರೋದು.
ಹಾ ಹೇಳಿ ಸರ್.
ಇಲ್ಲಿ ಶಿವಲಿಂಗಮ್ಮ ಅಂತ ಒಬ್ರು ಇದ್ದಾರೆ ಅಜ್ಜಿ.
ಹಾ
ಸುಮಾರು ಆಲೆ ಬಂದು ಆರೇಳು ತಿಂಗಳಾಯ್ತು ಸರ್.
ಹಾ ಹಾ ಹಾ
ಅವರ ಮಕ್ಕಳಿಗೆ ಇಬ್ಬರು ಮಕ್ಕಳು ಮಣಿ ಅಂತ ಯಾರೋ ಇದ್ದಾರೆ, ಅವ್ರಿಗೆ ಫೋನ್ ಮಾಡಿದೆ.
ಹಾ
ಆಮೇಲೆ ಇನ್ನೊಬ್ರು ಸರೋಜಮ್ಮ ಅಂತ ಇದ್ದಾರೆ, ಅವ್ರಿಗೆ ಫೋನ್ ಮಾಡಿದೆ.
ಹಾ
ಸುಮಾರು ಐದು ತಿಂಗಳಿಂದನೂ ಫೋನ್ ಮಾಡ್ತಾ ಇದ್ದೀನಿ.
ಹಾ
ಐದು ತಿಂಗಳಿಂದ ಫೋನ್ ಮಾಡ್ತಾ ಇದ್ದೀನಿ, ಅಮ್ಮ ಹಿಂಗಿದೆ ಮಾ, ಸೊ ಸ್ವಲ್ಪ ಹುಷಾರಿಲ್ಲ ಅವ್ರಿಗೆ, ಸೀರಿಯಸ್ ಕಂಡೀಷನಲ್ಲಿ ಇದ್ದಾರೆ, ಬಂದು ಕರ್ಕೊಂಡು ಹೋಗಿ ಅಂತ ಸರೋಜಮ್ಮವ್ರಿಗೆ ಹೇಳಿದೆ.
ಹ್ಮ್ ಹ್ಮ್
ಸರ್, ನಾವು ಅವ್ರಿಗೆ ಏನಾರು ಆದ್ರೂ ನಮ್ಗೇನು ಹೇಳಕ್ ಹೋಗ್ಬೇಡಿ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ.
ಹ್ಮ್
ಆಯ್ತಾ?
ಹ್ಮ್
ಅವ್ರ ಮಣಿ ಅನ್ನೋರ್ಗೆ ಫೋನ್ ಮಾಡಿದೆ. ಮಣಿ ಅನ್ನೋರು ನಮಗೂ ಮಾಡಕ್ ಹೋಗ್ಬೇಡಿ ಸರ್, ನಮಗೂ ಅದಕ್ಕೂ ಸಂಬಂಧ ಇಲ್ಲ, ಇದ್ರೆ ಇಟ್ಕೊಳ್ಳಿ, ಇಲ್ಲಾಂದ್ರೆ ರೋಡ್ಗೆ ಬಿಟ್ಬಿಡಿ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಕೊನೆದಾಗಿ ಈ ಅಮ್ಮ ಪಾಪ ಐದಾರು ತಿಂಗಳಾಯ್ತು ಇಲ್ಲಿ ಗೊಳೋ ಅಂತದೆ, ನನ್ನ ಮಕ್ಕಳು ನೋಡಬೇಕು, ಮೊಮ್ಮಕ್ಕಳು ನೋಡಬೇಕು, ಅವ್ರನ್ನ ನೋಡ್ಬೇಕು, ಇವ್ರನ್ನ ನೋಡ್ಬೇಕು ಅಂತ ಫೋನ್ ನಂಬರ್ ಇಟ್ಕೊಂಡು ದಿನಾ ಬೆಳಗ್ಗೆ ಎದ್ರೆ ನನಗೆ ಟಾರ್ಚರ್ ಅನ್ಕೊಂಬಿಡಿ, ಓಡಾಡಂಗಿಲ್ಲ ಇಲ್ಲಿ ನಾನು.
ಹ್ಮ್
ಕರ್ಸಪ್ಪ ಕರ್ಸಪ್ಪ ಅಂತಾರೆ
ಸರ ಇದು ಎಲ್ಲಾರು ಇಟ್ಕೊಂಡಿದ್ರು ಸರ, ಯಮ್ಮ ಒಂದ್ ತವು ನೆಟ್ಟಗಿರಲ್ಲ.
ಸರ್. ಇಲ್ಲೂ ಅದೇ ಶುರು ಮಾಡ್ಬಿಟ್ಟೈತೆ ದೇವ್ರಣೆ.
ಹಾ ಇವ್ರ್ದ ತಗೊಂಡೋಗಿ ಅವ್ರಿಗೆ ಹೇಳೋದು, ಅವ್ರದ ತಂದು ಇವ್ರಿಗೆ ಹೇಳೋದು, ಇವ್ರು ಇವ್ರಲ್ಲೇ ಕಿತ್ತಾಟ ಮಾಡ್ಬಿಟ್ಟೈತೆ.
ಹಾ, ಅದ್ ಈಗ ಸೀರಿಯಸ್ ಕಂಡೀಷನ್ ಆಗ್ಬಿಟ್ಟೈತೆ ಸರ್.
ಹಾ
ಏನ್ ಮಾಡ್ಬೇಕು ನನಗಂತೂ ಸರ್, ನೀವು ನಂಬ್ತಿಲ್ಲ, ಯಾಕಾದ್ರೂ ಆಶ್ರಮ ಮಾಡ್ಬಿಟ್ಟಿದೀನೋ ಅನ್ನೋಷ್ಟು ಬೇಜಾರಾಗ್ಬಿಟ್ಟೈತೆ ನನಗೆ.
ಅದು ಅಂತೂ ಕರೆಕ್ಟ್ ಬಿಡಿ ಸರ್, ನಿಮ್ಗೆ ಅಷ್ಟು ಜನ ನೋಡ್ಬೇಕಾರೆ.
ಆ ಎಷ್ಟು ಅಂತ ಈಗ ನೋಡಿ ಸರ್, ಇಲ್ಲಿ ನೂರ್ ಮೂವತ್ತು ಜನ ಅವ್ರೆ, ಊಟ ಕೊಟ್ಟು, ಬಟ್ಟೆ ಕೊಟ್ಟು, ಮೆಡಿಸನ್ ಕೊಟ್ಟು,
ಹೌದೌದು ಸರ್, ನಾನು ಫೇಸ್ಬುಕ್ ಅಲ್ಲೆಲ್ಲ ನೋಡ್ತಾ ಇರ್ತೀನಿ ಸರ್ ನಿಮ್ದೆಲ್ಲ.
ಆ ಅವ್ರ ಫ್ಯಾಮಿಲಿಯವ್ರನ್ನ ಎಷ್ಟು ಫೋ ಸರ್, ನಿನ್ನೆಯಿಂದ ಒಂದು ಇನ್ನೂರು ಫೋನ್ ಮಾಡಿದ್ದೀನಿ ಸರ್ ನಾನು.
ಹಾ ಹಾ
ಒಂದು ಇನ್ನೂರು ಫೋನ್ ಮಾಡಿರ್ಬೋದು, ಅಮ್ಮ ಬನ್ರಮ್ಮ ಕರ್ಕೊಂಡೋಗಿ, ಏನೋ ಕಷ್ಟ ಕಾಲದಲ್ಲಿ ಒಂಚೂರು ನೋಡ್ಕೊಳ್ಳಿ ಹಂಗೆ ಹಿಂಗೆ ಅಂತ.
ಹಾ
ಸರ್ ಒಬ್ರು ಸ್ಪಂದಿಸಲ್ಲ.
ಹಾ
ಈ ಅಮ್ಮ ನೋಡಿದ್ರೆ ನನ್ನನ್ನು ಬಿಟ್ಬಿಡು ರೋಡ್ಗೆ, ನನ್ನನ್ನು ಬಿಟ್ಬಿಡು ರೋಡ್ಗೆ. ನಾವು ಹಂಗೆ ಬಿಡೋಕ್ಕಾಗುತ್ತಾ ಸರ್?
ಆಗಲ್ಲ.
ಅದು.
ಯಾವುದು ಸರ್ ಇದು ನರಕ ನಮಗೆ?
ಹಾ.
ಏನು ಮಾಡ್ಬೇಕು ಸರ್ ಈಗ? ನಿಮ್ಮ ನಂಬರ್ ಅದ್ರ ಬುಕ್ಕಲ್ಲಿತ್ತು, ತಗೊಂಡು ಫೋನ್ ಮಾಡ್ತಾ ಇದ್ದೀನಿ, ಏನು ಮಾಡ್ಬೋದು?
ಹಾ. ಅದೇ ಸರ್, ಅವರು ಕೊನೆ ಮಗಳನ್ನ ನಾನು ಮದ್ವೆ ಆಗಿರೋದು.
ಹಾಂ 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 ಹಾಂ
ಅವರು ಇವತ್ತು ಕೆಲ್ಸಕ್ಕೆ ಹೋಗೋರೆ. ನಾನು ಪದ್ಮಿನಿ ಪ್ರಸಾದ್ ಡಾಕ್ಟ್ರು ನೋಡಿರ್ಬೇಕು ನೀವು.
ಹಾಂ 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 ಹಾಂ
ಅವ್ರ ಹತ್ರ ಡ್ರೈವರ್ ಕೆಲಸ ಮಾಡೋದು.
ಹಾಂ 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 ಹಾಂ.
ಇವತ್ತು ಹತ್ತು ಗಂಟೆ ಡ್ಯೂಟಿ ಇದೆ ಸರ್ ನನ್ಗೆ, ಡ್ಯೂಟಿಗೆ ಹೋಗಿ ಬರ್ಬೇಕು ನಾನು.
ಅಲ್ಲ ಬನ್ನಿ, ತೊಂದರೆ ಇಲ್ಲ. ಏನು ಗೊತ್ತಾ ಸರ್, ಈ ಅಮ್ಮನ ಟಾರ್ಚರ್ ನನ್ನ ಕೈಲಿ ದೇವ್ರಾಣೆಗ್ಲು ಸರ್, ಸುಳ್ಳು ಹೇಳ್ತಿಲ್ಲ ಸರ್, ನನಗೆ ಕೊಡ್ತಿರೋ ಟಾರ್ಚರ್ ಅಷ್ಟಿಷ್ಟಲ್ಲ ಸರ್.
ಹಾ. ಹಾ. ಹಾ.
ಹತ್ಕೊಂಡು ಕೂತ್ಕೊಂಡ್ಬಿಡುತ್ತೆ, ಊಟ ಬಿಟ್ಬಿಡುತ್ತೆ.
ಹಾ. ಹ್ಮ್.
ಇಲ್ಲಿ ಎಲ್ರೂ ನೋಡ್ಬೇಕು ಸರ್. ಇವ್ರನ್ನ ನೋಡಿ ಇನ್ನೊಂದು ಮೂರು ಜನ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್.
ಏನು ಮಾಡಲಿ ಸರ್, ಯಾವ ನರಕ ಸರ್ ನನಗೆ. ಅಲ್ಲ ಯಾ
ಅವ್ರು ಐದ್ ಜನ ಅವ್ರೆ ಸರ್ ಹೆಣ್ಮಕ್ಳು.
ಹ್ಞೂ
ಒಬ್ಬೊಬ್ರುನು ಒಂದೊಂದ್ ತಿಂಗಳು ನೋಡ್ಕೊಂಡ್ರೆ ಸಾಕಾಗದು.
ಆಗುತ್ತೆ, ಮಾಡ್ತಾ ಇಲ್ವಲ್ಲ ಸರ್ ಯಾರುವೆ.
ಹಾ. ನೋಡಿ, ಯಾರೂನು ಇದ್ ಮಾಡಲ್ಲ. ನಾವೇನ್ ಮಾಡ್ಬೇಕು ಹೇಳಿ ಸರ್? ನಾವೇನ ಮಾತಾಡಕ್ ಹೋದ್ರೆ ನಮ್ ಮೇಲೆ ಜಗಳ.
ಈಗ ನೋಡಿ ಸರ್, ಸಂಬಂಧ ಈಗ ಉದಾಹರಣೆಗೆ ಹೇಳೋದು, ಐದು ಜನ ಹೆಣ್ಮಕ್ಳಿದ್ದು ಅವರೇ ನೋಡ್ತಾ ಇಲ್ಲ ಅಂದ್ರೆ, ಸಂಬಂಧನೇ ಇಲ್ದಿರೋ ನಾನು ಈಗ ಹೆಚ್ಚು ಕಮ್ಮಿ ಒಂದು ವರ್ಷದಿಂದ ನೋಡ್ಕೊಂಡ್ ಬರ್ತಾ ಇದ್ದೀನಿ.
ಹಾ. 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 ಹ್ಮ್.
ನಾನು ಈಗ ಏನ್ ಹೇಳ್ತಾ ಇದ್ದೀನಿ, ಊಟ ಕೊಟ್ಟು, ಬಟ್ಟೆ ಕೊಟ್ಟು, ಮೆಡಿಸಿನ್ ಕೊಟ್ಟು, ಮನೆ ಕಣಕ್ಕೆ ಎಲ್ಲ ವ್ಯವಸ್ಥೆ ಮಾಡಿ ಬೆಳಗ್ಗೆದ್ದು ನನ್ಗೂನು ನರಕ ಅಂದ್ರೆ ನಾನು ಹೆಂಗಿರ್ಬೇಕು ಹೇಳಿ?
ಹೌದು ಸರ್. ಹಾ. ಹಾ. ಹೌದು ಸರ್.
ಈಗ ಒಬ್ಬರ ಕತೆ ಅಲ್ಲ ಸರ್ ಇಲ್ಲಿ, ಬೆಳಗ್ಗೆದ್ರೆ ನೂರ್ ಮೂವತ್ತು ಜನ ಅವ್ರೆ ಸರ್ ಇಲ್ಲಿ.
ಹೌದೌದು, ಅಷ್ಟು ಜನ. ಹೌದು, ಅವ್ರನ್ನೆಲ್ಲಾ ನೋಡ್ಬೇಕಂದ್ರೆ ನೀವು ಒಂಥರ ದೇವ್ರಿದ್ದಂಗೆ ಸರ್ ನೀವು.
ಹಾ, ಏನ್ ಮಾಡ್ಲಿ ನಿಜವಾಗ್ಲೂ ಆ ಅಮ್ಮ ಬೆಳಗ್ಗೆಯಿಂದ ಸಂಜೆ ಗಂಟ ಕೂಡ ಟಾರ್ಚರ್ನ ಯಾರು ಸಹಿಸ್ಕೊಂತಾರೆ ಸರ್?
ಹಾ.
ಬ್ಯಾಗ್ ಹಿಡ್ಕೊಂಡು ನಿಂತ್ಕೊಂಡ್ಬಿಡ್ತದೆ, ಆ ಹೊರಗಡೆ ಹೋಗ್ತೀನಿ ನಾನು ಅಂತ.
ಹಾ. ಹಾ.
ಹೊರಗಡೆ ಈಗ ನೋಡಿ ಸರ್, ಪೊಲೀಸ್ ಲೆಟರ್ ಆಗಿರ್ತವೆ, ನಮ್ಗೆ ಅಷ್ಟು ಸುಲಭ ಇರಲ್ಲ.
ಹಾ.
ಏನೋ ಬಂದ್ರು ಸೇರ್ಸ್ಕೊಂಡ್ರು ಕಳ್ಸೋಣ ಅನ್ನೋ ತರ ಇರೋ.
ಹಾ.
ಬರುವಾಗ ಅಪ್ಪ ನಾನು ಸತ್ತೋಗ್ಬಿಡ್ತಾ ಇದ್ದೆ, ಕೆರೆಗಾರ್ಬಿಟ್ಟೆ, ಸತ್ತೋಗ್ಬಿಟ್ಟಿದ್ದೆ, ಯಾರೋ ಕಾಪಾಡ್ಕೊಂಡು ಇಲ್ಲಿ ಕರ್ಕೊಂಬಂದ್ರು.
ಹ್ಮ್. ಸಾರ್, ಅಲ್ಲೇ ಮಾಗಡಿ ಸರೋಜಮ್ಮ ಅಂದ್ರಲ್ಲ ಸರ್, ಅವ್ರ ಹತ್ರನು ನಾವೆಲ್ಲ ಹೇಳಿ ಒಂದೊಂದ್ ತಿಂಗಳು ಇದ್ ಮಾಡೋಣ ಅನ್ಬಿಟ್ಟು ಕರ್ಕೊಂಡೋಗಿ ಅಲ್ಲಿ ಬಿಟ್ಟಿದ್ರು.
ಹ್ಮ್ ಹ್ಮ್
ಈ ಅಮ್ಮ ಅಲ್ಲಿ ಹೋಗ್ಬಿಟ್ಟು ಪಕ್ಕದಲ್ಲಿ ಒಂದ್ ಬಾವಿ ಇದೆ, ಬಾವಿ ಒಳಗ್ ಬಿದ್ದೋಗ್ಬಿಟ್ಟಿತ್ತು.
ಹ್ಮ್ ಅಯ್ಯಯ್ಯಪ್ಪ. ಹಾ
ತಿರ್ಗಾ ಅವರೆಲ್ಲ ಇದ್ ಮಾಡಿ ಹಾಸ್ಪಿಟ್ಲಿಗೆ ಸೇರ್ಸಿ ರೆಡಿ ಮಾಡಿದ್ರು.
ಹಾ
ನಮ್ಮನೇಲಿತ್ತು.
ಹ್ಮ್
ಈಗ ನಮ್ಮನೇಲಿ ನಾವೇನ್ ತಿಂತೀವಿ ಅದ್ ತಿನ್ಕೊಂಡು ಇರಕ್ಕಾಗಲ್ವ ಸರ್?
ಹೌದು.
ಹಂಗೆ ಕೊನೆ ಮಗಳು ತೋ ಜಗಳ ಮಾಡಿ ಇಲ್ಲಿರೋ ಮಾತ್ರೆ ಎಲ್ಲ ನುಂಗ್ಬಿಡ್ತು.
ಹ್ಮ್ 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 ಹ್ಮ್
ತಿರ್ಗಾ ನಮ್ಮ ಹಾಸ್ಪಿಟ್ಲಿಂದ ಡಾಕ್ಟರ್ ಕರ್ಕೊಂಬಂದು ಕರ್ಕೊಂಬಂದು ಎಲ್ಲ ಟ್ರೀಟ್ಮೆಂಟ್ ಮಾಡಿ ಇದ್ ಮಾಡಿ ಎಲ್ಲ ಮಾಡಿದ್ದಾಯ್ತು.
ಹ್ಮ್ ಏ ಏನ್ ಮಾಡೋಣ ಸರ್ ಇವಾಗ?
ಹಾ.
ಏನ್ ಮಾಡೋಣ ಸರ್ ಏನ್ ಮಾಡೋದು?
ಹಾ.
ಒಂದು ವಾರದಿಂದ ಅಂತೂ ನನಗೆ ನಿಜವಾಗ್ಲೂ ಹೇಳ್ತಾ ಇದೀನಲ್ಲ, ಒಂದೊಂದ್ ಟೈಮ್ ಕೂತ್ಕೊಂಡು ನಾನೇ ಸೈಡಲ್ಲಿ ಕೂತ್ಕೊಂಡು ನನಗೆ ದುಃಖ ಆಗ್ಬಿಡುತ್ತೆ.
ಹ್ಮ್.
ಏನಪ್ಪ ಇಷ್ಟೆಲ್ಲಾ ಕಷ್ಟಪಟ್ಟು ಜನಗಳ ಹತ್ರ ಭಿಕ್ಷೆ ಬೇಡಿ ಇಷ್ಟೊಂದೆಲ್ಲ ವ್ಯವಸ್ಥೆ ಮಾಡಿದ್ರು ಊಟ ಇರೋ ಜಾಗದಲ್ಲಿ ಇರಲ್ವಲ್ಲ ಸರ್ ಇವರು.
ಹಾ. ಹಾ. ಅದೇನೆ ಸರ್ ಬಂದಿರೋದು, ಎಲ್ಲಾರ್ತವು ಅದೇ ಗೋಳು.
ಹ್ಮ್
ಹಾ, ಒಂತವ್ ನೆಮ್ಮದಿಯಾಗಿದ್ರೆ ಯಾರು ಇಟ್ಕೊಂಡು ಊಟ ಹಾಕ್ತಾರೆ, ಇರಲ್ಲ ಸರ್.
ಹ್ಮ್
ಬೇಜಾನ್ ಎಲ್ಲಾರ್ಗು ಟಾರ್ಚರ್.
ಮಾತಾಡ್ತೀರಾ ಅವ್ರ ಹತ್ರ?
ಹಾ, ಕೊಡಿ.
ಹುಷಾರಿಲ್ಲ ಸರ್ ಆ ಅಮ್ಮಂಗೆ.
ಹಾ.
ದಯವಿಟ್ಟು ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಂತೀನಿ, ಬೇಕಾದ್ರೆ ನಿಮ್ಮ ಕಾಲಿಗೆ ಮುಗಿತೀನಿ, ಬಂದು ಕರ್ಕೊಂಡು ಹೋಗ್ಬಿಡಿ ಸರ್ ಪ್ಲೀಸ್.
ಹ್ಮ್.
ಹ್ಞೂ
ಅದೇ ಇದು ಅವ್ರ ಮಗಳು ಬರ್ಲಿ ಸರ್ ಸಾಯಂಕಾಲ, ಮಾತಾಡ್ಬಿಟ್ಟು ಯಾವ್ದಕ್ಕೂ ಇದ್ ಮಾಡ್ತೀನಿ ಸರ್.
ಹಾಂ, ಮಾತಾಡಿ.
ಹ್ಮ್.
ಹಲೋ.
ಏನಮ್ಮ?
ಒಂದ್ಸತಿ ಬಂದ್ ಹೋಗಪ್ಪ ನೀನ್ ಇಲ್ಲಿಗೆ.
ನಾನ್ ಬರ್ತೀನಿ, ನಿನ್ ಮಕ್ಳೇ ಇದ್ ಮಾಡಲ್ವಲ್ಲ, ನಾನ್ ಏನ್ ಮಾಡ್ಲಿ ಹೇಳಿ?
ಬೇಡ, ನನ್ ಮಕ್ಳು ಇಲ್ಲ ಅಂತ ನಾನು ಯಾವತ್ತೂ ತಿಳ್ಕೊಂಬಿಟ್ಟೆ.
ಹಾ, ಅಲ್ಲ ಬರ್ತೀನಿ ನಾನ್, ಅದಕ್ಕೇನ್ ಬರಲ್ಲ ಅನ್ನಲ್ಲ, ನಾನ್ ಬರ್ತೀನಿ, ನೋಡ್ತೀನಿ, ಎಲ್ಲ ಮಾಡ್ತೀನಿ.
ಐದ್ ಜನನು ಇಲ್ಲ, ನಾನ್ ಐದ್ ಜನನು ನನ್ಗಿಲ್ಲ ಅಂತ ನಾನ್ ತಿಳ್ಕೊಂಬಿಟ್ಟಿದ್ದೀನಿ.
ಹಾ, ಎಲ್ಲಾರ ಒಂತವು ಇರ್ಸ್ಕೊಂಡು ಇರ್ಬೇಕು ನೀವು.
ನೀನ್ ಬ- ಇಲ್ಲ, ಇರಲ್ಲ. ನಾನ್ ಅವ್ರ ಜೊತೆಲಿ ಅವ್ರು ಇರ್ಸ್ಕೊಳ್ತಿದ್ಮೇಲೆ ನಾನ್ ಇರಕ್ಕಾಗಲ್ಲ.
ಹಾ, ಅಲ್ಲ ಇರತ್ತವು ಇರ್ಸ್ಕೊಳ್ದೆ ನೀನ್ ಓಡಾದ್ರೆ ಅವ್ರೇನ್ ಮಾಡ್ತಾರೆ?
ನೀನ್ ಅವ್ರೇನು ಮಾಡಕ್ಕಾಗಲ್ಲ. ನೀನ್ ಇವತ್ ಬಂದ್ ಹೋಗಪ್ಪ.
ಹಾ, ಈಗ ನಿಮ್ ಮಕ್ಳದೆಲ್ಲ ಟಾರ್ಚರ್ ತಗೊಂಡು ನಾನ್ ಇಲ್ವ ಇನ್ನುವೆ?
ಈಗ ಒಟ್ನಲ್ಲಿ ನೀನ್ ಬಾ ಇಲ್ಲಿಗೆ ಇವತ್ತು.
ಹಾ, ಇವತ್ ಎಲ್ ಬರಕೈತೆ? ಡಾಕ್ಟರ್ದು ಹತ್ತು ಗಂಟೆಗೆ ನಂಗೆ ಡ್ಯೂಟಿ ಐತೆ. ಅವ್ರಿಗೆ ಹೇಳಿ, ಅವ್ರಿಗೆ ಹೇಳಿದ್ದೀನಿ, ಹೇಗೆ ಅವ್ರಿಗೆ ಹೇಳಿದ್ದೀನಿ.
ಹೋಗೆ ಬ ಇವತ್ತಾರ್ದಾರು. ಹ, ಏನ್ ಹೇಳದ್ ಬೇಡ ನೀನು.
ಹಾ,
ನಮ್ ಮಕ ನೋಡ್ಬೇಕು ಅಂದ್ರೆ ಬಾ ಇವತ್ತೋ ನಾಳೆಲೋ, ಇಲ್ದೇ ಇದ್ರೆ ಬಿಟ್ಟಾಕಪ್ಪ ನೀನು.
ಅಯ್ಯೋ, ನಾನು ಅವ್ರಿಗೆ ಹೇಳಿದ್ದೀನಮ್ಮ, ನಾನು ಇದಕ್ ಹೋಗ್ಬಿಟ್ಟಲ್ಲ, ಇವತ್ತು ಡ್ಯೂಟಿ ಅದೇ ಇವತ್ತು ಹತ್ತು ಗಂಟೆಯಿಂದ.
ಹ್ಮ್.
ಅವ್ರಿಗೆ ಹೇಳಿದ್ದೀನಿ ಬರ್ತೀನಿ ಅಂತ, ನಾಳೆ ಬರ್ತೀನಿ.
ಯಾವಾಗ ಬತ್ತೀಯ? ನಾಳೆಗ್ ಗ್ಯಾರಂಟಿ ಬತ್ತೀಯಾ?
ಹಾ,
ಸುಳ್ಳು ಹೇಳ್ಬೇಡ.
ಅಯ್ಯೋ ಒಳ್ಳೆ ಸರಿ ನಿಮ್ಗೆ, ಅದಕ್ಕೆ ನಂಬಲ್ಲ ಯಾರು.
ಹ್ಮ್. ಬೇಡ. ನಾ ನಾನು ಎಷ್ಟು ನಿನಗೆ ಉಪಚಾರ ಮಾಡಿದ್ದೀನೋ ನಿನ್ನ.
ಹಾ.